10 ನಿಮಿಷಗಳೇ? I am so sorry dear.
ಕ್ಷಮ ಕೇಳುವ ಪ್ರಶ್ನೆಯೇ ಇಲ್ಲ. ಮನಸ್ಸು ಮಲ್ಲಿಗೆಯಂತೆ ಅರಳಿ, ಕನಸು ಮಧುರ ಭಾವನೆಯೊಂದಿಗೆ ಜೊತೆಗೂಡಿ, ಸವಿಜೇನಿನ ಮುತ್ತುಗಳಿಗಾಗಿ ಆನಂದದ ಆಕಾಶದಲ್ಲಿ ಹಾರಾಡುತ್ತಿರುವಾಗ ಈ ಹೊತ್ತು ಗೊತ್ತುಗಳೆಲ್ಲ ಲೆಕ್ಕಕ್ಕೆ ಬರುವುದಿಲ್ಲ. ಗಿರಿಜಾ, ಇಂದು ನಾನೆಂದು ತುಂಬಾ ಖುಷಿಯಾಗಿದ್ದೇನೆ.
ಈ ಖುಷಿಗೆ ಕಾರಣೀಭೂತರ್ಯಾರು?
ನನ್ನ ಮನ ತುಂಬಿದ ಮೋಹಿನಿ, ಈ ಮನ್ಮಥನ ಕಾಮಿನಿ.
ಈ ಗಿರಿಜಾಗದ ಮಹತ್ಕಾರ್ಯಕ್ಕೆ ಗೌರವಾರ್ಥವಾಗಿ ಏನು ಕೊಡೋದಿಲ್ವೇ?
ಓಹೋ, ಮರ್ತೇ ಬಿಟ್ಟಿದ್ದೆ. ತುಸು ಕಣ್ಮುಚ್ಚು, ಕೊಡುತ್ತೇನೆ.
ಕಳ್ಳ ನೀನು.
ಅಲೆಯೋ ಎದೆಯೊಳಗೆ ಸುಖದ ಮಳೆ ಒಳಗೊಳಗೆ ಬಳಿ ನೀನಿರುವಾಗ. ಮುತ್ತು ಕೊಡುವ ಹೊಸ ಮತ್ತು ನಂಗೆ ಬಂತು ಸಿಹಿ ಮತ್ತು ಹಲೋ ಚಾವೆ ಕಲರ್ ಚೇನೆ ತುಂಬಿ ಮಾಡೋ ದುಂಬಿನ. ಹೇಳುವೆ ಬಣ್ಣಗಳ ಪ್ರೀತಿ ಚೆಲ್ಲುವೆ, ನನ್ನ ಹಾಟಲ್ಲಿ ಲವ್ ಬೀಟಲ್ಲಿ ಸ್ವೀಟು ನಾನಿರುವೆ.
ನನ್ನ ಮನಸ್ಸಲ್ಲಿ ಬೆನ್ನಿ ಮನಸ್ಸಲ್ಲಿ ಚೆಲ್ಲಾಟವೇ. ನಾ ಮೆಚ್ಚಿದ ಹುಡುಗಿ ಸ್ವೀಟಿ, ನಮ್ಮಿಬ್ಬರ ಜೋಡಿ ಬ್ಯೂಟಿ. ಥ್ರಿಲ್ಲಾಗಿದೆ ದೇಹೆಲ್ಲವೂ. ಅಲೆಯ ಎದೆಯೊಳಗೆ, ಸುಖದ ಮಳೆ ಒಳಗೊಳಗೆ, ಬಳಿ ನೀನಿರುವಾಗ.
ಗಿರಿಜಾ, ನೀ ಗೈದ ನೃತ್ಯ ಅತ್ಯದ್ಭುತ, ನೀ ಹಾಡು ಅತಿ ಮಧುರ.
ಯಾಕೆ?
ನೀ ಗೈದ ನೃತ್ಯ ಅತ್ಯದ್ಭುತ. ನಿನ್ನ ನೃತ್ಯಕ್ಕೆ ನೋಡಿ ಆ ನವಿಲ್ ನಾಚಿ ಓಡಿತು. ಆ ನಿನ್ನ ಸುಮಧುರ ಗಾನ ಕೇಳಿ ಆ ಕೋಗಿಲೆ ಮೌನ ಹೊಸೆಯಿತು. ಬಳ್ಳಿಯಂತೆ ಬಳುಕುವ ನಿನ್ನ ಸೊಂಟಕ್ಕೆ ಸೋತ ನನ್ನ ತುಂಟ ಮನ ಸುಂಟರ ಗಾಳಿಯಂತೆ ಬಿಗಿದಪ್ಪಿ ನನ್ನ ಸಂತೋಷ ಪಟ್ಟಿತು.
ದಾರಿ ತಪ್ಪಿದ ನಾರಿಯ ಕೆಲಸವೇನು? ತನು ಬಯಸಿ ಬಂದ ತರುಣರಿಗೆ ಕಾಮ ಸುಖ ನೀಡಿ ಕೈ ತುಂಬ ಕಾಂಚಾಣ ಕಿತ್ತುಕೊಳ್ಳೋದಲ್ವೇ?
ಅಂದರೆ ನಿನ್ನನ್ನು ನೀನು ಸೂಳೆ ಎಂದು ಸಂಬೋಧಿಸ.
ಹಾಗಾದ್ರೆ ನಾನು ಇನ್ನೇನಾಗೋದಕ್ಕೆ ಸಾಧ್ಯ?
ತಪ್ಪು ಗಿರಿಜಾ, ತಪ್ಪು. ನೀನು ಸೂಳೆ ಅಲ್ಲ, ಸೂಳೆಯ ಗುಣಗಳೇ ನಿನ್ನಲ್ಲಿ ಕಾಣ್ತಾ ಇಲ್ಲ.
ಅಂದ್ರ ನಾನು ಸೂಳೆ ಅಲ್ವಾ? ತುಂಬಾ ಆಶ್ಚರ್ಯವಾಗಿದೆ. ಮತ್ತೆ ನಿಮ್ಮ ದೃಷ್ಟಿಯಲ್ಲಿ ಸೂಳ್ಯರು ಅಂದ್ರೆ ಯಾರು, ಅವ್ರು ಹೇಗಿರ್ತಾರೆ ಸ್ವಲ್ಪ ವಿವರಿಸಿ ಹೇಳ್ತೀರಾ?
ನನ್ನ ದೃಷ್ಟಿಯಲ್ಲಿ ಸೂಳೆ ಎಂದರೆ ಗಂಡನಿದ್ದರೂ ಮಿಂಡನೊಂದಿಗೆ ಬಂಡತನದಿ ಸುಖಿಸಿ ಮರ್ಯಾದೆಗಿತ್ತೆಯಂತೆ ನಡೆಸಿ ಬಾಳುತ್ತಾಳಲ್ಲ, ಅವಳು ನಿಜವಾದ ಸೂಳೆ. ಗಂಡ ಸತ್ತ ರಂಡೆಯಾದರೂ ಎದೆ ಎತ್ತರಕ್ಕೆ ಬೆಳೆದ ಮಕ್ಕಳಿದ್ದರೂ ಕೂಡ ಪುಂಡನೊಂದಿಗೆ ಬಂಡತನದಿಂದ ಸುಖಿಸಿ ಗರ್ಭಧರಿಸಿ ತಿರುಗುತ್ತಾಳಲ್ಲ, ಅವಳು ನಿಜವಾದ ಸೂಳೆ. ಗಂಡನಿದ್ದಾಗ ಒಂದು ತರಹ, ಗಂಡನಿಲ್ಲದಿದ್ದಾಗ ಇನ್ನೊಂದು ತರಹ ಮಧುರ ಮಾತುಗಳನ್ನು ಆಡುತ್ತಾಳಲ್ಲ, ಅವಳು ನಿಜವಾದ ಸೂಳೆ.
ಮತ್ತೆ ನಾನು?
ಪರಿಸ್ಥಿತಿ ಒತ್ತಡಕ್ಕೆ ಸಿಲುಕಿ ತುತ್ತಿನ ಚೀಲ ತುಂಬಿಸಿಕೊಳ್ಳೋದಕ್ಕಾಗಿ ನೂರಾರು ಬಿಟ ಪುರುಷರಿಗೆ ಸಂತೃಪ್ತಿ ನೀಡುವ ನೀನು ಪಂಚ ನದಿಗಳಷ್ಟೇ ಪವಿತ್ರಳು, ಪಾಂಚಾಲಿಯಷ್ಟೇ ಪುನೀತಳು.
ನಿಜ ಗಂಗಾಧರ್, ಜಗದ ಜನರಂತೆ ನಾನು ಕೂಡ ಮದುವೆಯಾಗಿ ಪತಿಸುತ್ತರೊಂದಿಗೆ ಬದುಕಿ ಬಾಳಿ ಗರ್ತಿಯ ಘನತೆ ತರಬೇಕಂತ ಸಾಕಷ್ಟು ಪ್ರಯತ್ನ ಪಟ್ಟೆ. ಆದ್ರೆ ನಾನೊಂದು ಬಯಸಿದರೆ ವಿಧಿಯೊಂದು ಬಗೆಯಿತು.
ವಿಧಿ ತೋರಿಸಿದ ದಾರಿಯಲ್ಲಿ ನಡೆದೆ, ದಾರಿ ತಪ್ಪಿದ ನಾರಿಯಾದೆ, ಹೆಣ್ಣಿನ ಕುಲಕ್ಕೆ ಹೆಮ್ಮಾರಿಯಾದೆ.
ಅಲ್ಲ ಗಿರಿಜಾ, ಚಂದಿರನಂತ ಚೆಲುವು ಹೊಂದಿದ ನೀನು ಈ ಬಂಗಾರದಂತ ಬದುಕು ಸಾಧಿಸುವುದು ಬಿಟ್ಟು ಈ ಹೀನ ಕೂಪಕ್ಕೆ ಏಕೆ ಬಂದೆ? ಇದಕ್ಕೆಲ್ಲ ಯಾರು ಕಾರಣರು?
ಬಡತನ ಗಂಗಾಧರ್, ಬಡತನ. ಈ ಕೆಟ್ಟ ಬಡತನ ನನ್ನನ್ನ ಈ ಹೀನ ಹಾದಿಗೆ ಎಳೆದು ತಂದಿತು. ಆದ್ರೂ ನಾನು ಧೈರ್ಯವಂತೆ, ಮತಿವಂತೆ. ಅರೆಗಂಜಿ ಕುಡಿದು ಹರಕು ಬಟ್ಟೆ ಉಟ್ಟು ಸಹಿತ ಬಡತನದ ಭೂತಕ್ಕೆ ನಾನು ಹೆದರ್ಲಿಲ್ಲ. ಮಂಡಿ ನೋವಿನ ತಾಯಿ, ಪ್ಯಾರಾಲೈಸಿಸ್ ತಂದೆ, ಬುದ್ಧಿಮಾಂದ್ಯ ತಮ್ಮ, ಅಂಗವಿಕಲ ತಂಗಿಯ ಜೊತೆಗೆ ನಾನು ಸಂತೋಷವಾಗಿ ಜೀವನ ಸಾಗಿಸ್ತಾ ಇದ್ದೆ. ಒಂದು ದಿನ ಪ್ರತಿನಿತ್ಯದಂತೆ ಕೆಲಸ ಮಾಡುವ ಒಡೆಯನ ಮನೆಗೆ ಹೋದೆ. ಹೂನೆಗೆ ಬೀರಿ ಜಗತ್ತಿಗೆ ಶುಭ ಕೋರುವ ತೆರೆದೆ ಭರದಿಂದ ಸಾಗಿ ಬರುವ ಭಾಸ್ಕರ ಅವತ್ತು ನನ್ನ ಹಣೆಯಲ್ಲಿ ಸೂಳೆ ಪಟ್ಟ ಶಾಶ್ವತ ಕಡ್ತಾನಂತ ನಾನು ಭಾವಿಸಿರ್ಲಿಲ್ಲ. ನನ್ನ ದೇಹಕ್ಕಾಗಿ ಅದಷ್ಟು ದಿನದಿಂದ ಕಾದು ಕೂತಿದ್ದನು ಆ ಪುಣ್ಯಾತ್ಮ. ನಾನು ಅದೆಷ್ಟೇ ಬೇಡ ಬೇಡ ಅಂತ ಕಾಲಿಡಿದು ಬೇಡ್ಕೊಂಡ್ರು ಅವತ್ತು ನನ್ನ ಬಲಾತ್ಕರಿಸೇ ಬಿಟ್ಟ. ನನ್ನ ಅಮೂಲ್ಯವಾದ ಶೀಲವನ್ನ ದೋಚ್ಕೊಂಡ್ಬಿಟ್ಟ. ಗಂಡ ಬಿಟ್ಟೋಳ ಗರ್ಭ, ಮದುವೆಲ್ಲದ ಗರ್ಭ ಹೆತ್ತವರಿಗೆ ನುಂಗಲಾರ್ದ ತುತ್ತು, ಭೀಕರ ಮೃತ್ಯುವಂತ ತಮಗೂ ಗೊತ್ತು. ಆದ್ರೆ ಒಂದು ದಿವಸ ಸಮಾಜದ ಚುಚ್ಚು ಮಾತುಗಳನ್ನ ಕೇಳೋದಕ್ಕಾಗದೆ ನಾನು ಮನೆಯಲ್ಲಿ ಇಲ್ದೇ ಇದ್ದಾಗ ನನ್ನ ಹೆತ್ತವರು ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಂಡ್ರು ಗಂಗಾಧರ್, ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಂಡ್ರು.
ದುರ್ವಿಧಿಯ ದುರಾಡಳಿತ ತಡೆಯವರ್ಯಾರು? ಅವನು ಸರ್ವಾಧಿಕಾರಿ ಗಿರಿಜಾ, ಅವನಿಡಿದು ಉಣ್ಣಲೇಬೇಕು.
ಅಂದಿನಿಂದ ನಾನು ನೀತಿ ಕೆಟ್ಟೆಂಬ ಕೆಟ್ಟ ಪಟ್ಟದೊಂದಿಗೆ ಅನಾಥೆಯಾದೆ. ನಾನು ಎಲ್ಲೇ ಹೋದ್ರು, ನಾನೇನೇ ಮಾಡಿದ್ರು ನನ್ನ ನೋಡಿದ ಸಮಾಜ ಕ್ರೂರ ದೃಷ್ಟಿ ಬೀರಿ ನನ್ನ ಕೀಳಾಗಿ ಕಾಣತೊಡಗಿತು. ಹೊತ್ತು ಮುಳುಗಿದರೆ ಸಾಕು, ಕರಾಳಗತ್ತಲೆ ಕಾಮಕರ ಕರಾಳ ಸಂತೆ ನನ್ನ ದೇಹದೋಟಕ್ಕೆ ಪ್ರಾರಂಭಿಸಾಯ್ತು. ಆದ್ರೆ ನಾನೇನ್ ಮಾಡ್ಲಿ? ಹಿಂದೂ ಇಲ್ಲ, ಮುಂದೂ ಇಲ್ಲ, ಯಾಕೆ ಅಳ್ತಿದ್ದೀಯ ಅಂತ ಯಾರೊಬ್ರು ಕೇಳೇ ಇಲ್ಲ.
ಒಂದು ದಿನ ತಡರಾತ್ರಿ ಕರಾಳಗತ್ತಲು ಯಾರೋ ಕದ ಬಡದ ಶಬ್ದ ಆಯಿತು. ಅಂಜದೆ, ಅಳಕದೆ, ನಡುಗುವ ಕೈಗಳಿಂದ ನನ್ ಬಾಗಿಲ ತೆಗೆದೆ. ಅಜಾನುಬಾಹು ಸುಂದರ ವ್ಯಕ್ತಿ ನಗುತ್ತಾ ನಿಂತಿದ್ದ. ಸೂಳೆ ಆದ್ಮೇಲೆ ಸುಖ ಪಡಬೇಕು. ಈ ರೀತಿ ಅಳ್ತಾ ಕೂತ್ಕೊಂಡ್ರೆ ಯಾರು ಕೇಳ್ತಾರೆ? ಬಾ ನನ್ನ ಹಿಂದೆ ಅಂದ. ಯೋಚನೆ ಮಾಡ್ಲಿಲ್ಲ, ಎಲ್ಲಿಗಂತ ಕೇಳೇ ಇಲ್ಲ. ಅವನಿಂದ ಹೊರಟು ಹೋಗ್ಬಿಟ್ಟೆ. ಗಡಿನಾಡು ದಾಟಿ ಹೊರನಾಡು ಸೇರದೆ. ಅಲ್ಲಿ ಅವನು ಹೇಳದಾಗೆ ಕೇಳದೆ, ಅವನು ಕೊಟ್ಟಿದ್ದನ್ನ ಉಂಡೆ. ಬಣ್ಣದ ಬದುಕಲ್ಲಿ ಬೆಲೆ ಇಲ್ಲದ ಹೆಣ್ಣು ಹ್ಯಾಗ್ ಬದುಕ್ಬೇಕಂತ ನನ್ಗವನ್ ಕಲಿಸ್ಕೊಟ್ಟ. ಅದು ಅಲ್ದೆ ಹಸಿವಿಯಿಂದ ಬಳಲ್ತಾ ಇದ್ರು ಸಹಿತ ಹಿಡಿ ಅನ್ನ ಕೊಡಲು ಒಪ್ಪದ ಶ್ರೀಮಂತ ಕುಳಗಳನ್ನ ನನ್ನನ್ನು ತಂದು ಒಪ್ಪಿಸಿದ. ಅವರಿಗೆಲ್ಲ ಸೆರಗ್ ಹಾಸಿ ಸಾವಿರಾರು ರೂಪಾಯಿ ಕಿತ್ಕೊಂಡೆ. ಒಂದೇ ದಿನಕ್ಕೆ ಹತ್ತಾರು ಶ್ರೀಮಂತರಿಗೆ ಸುಖ ನೀಡಿ ಲಕ್ಷಾಂತರ ರೂಪಾಯಿ ಗಳಿಸಿದೆ. ಆದ್ರೇನ್ ಮಾಡ್ಲಿ, ಏನ್ ಮಾಡೋದು? ಪಾಪಿ ದುಡ್ಡು ಪ್ರಾಯಶ್ಚಿತ್ತ ಕಲದೆ ಸತ್ಕಾರ್ಯಕ್ಕೆ ಸಲ್ಲದು ಅಂತ ನನ್ನ ರಕ್ಷಣೆ ಮಾಡಿದ ಆ ವ್ಯಕ್ತಿ ಒಂದು ದಿವಸ ನನ್ನ ನಗ ನಾಣ್ಯ ಹಣ ಎಲ್ಲ ಎಲ್ಲಾನು ಕಿತ್ಕೊಂಡು ಮೋಸ ಮಾಡಿ ಓಡೋಗ್ಬಿಟ್ಟ, ಓಡೋಗ್ಬಿಟ್ಟ. ಸೂಳೆಯ ಸಂಪತ್ತು ಸೂಳೆಗೆ ನೀಡಲಿಲ್ಲ ಒಂದು ದಿನದ ತುತ್ತು. ಆ ತುತ್ತಿನ ಸುಖ.
ಹೋಗ್ಲಿ ಬಿಡು ಗಿರಿಜಾ, ಯೋಗಿ ಪಡೆದಿದ್ದು ಯೋಗಿಗೆ, ಭೋಗಿ ಪಡೆದಿದ್ದು ಭೋಗಿಗೆ. ಕಳೆದು ಹೋದದ್ದನ್ನು ನೆನೆಸಿ ಕಣ್ಣೀರು ಹಾಕುವುದರಲ್ಲಿ ಯಾವ ಲಾಭವೂ ಇಲ್ಲ. ಪಾಲಿಗೆ ಬಂದಿದ್ದು ಪಂಚಾಮೃತವೆಂದು ತಿಳಿದು ನನ್ನ ಕಷ್ಟ ಸುಖಗಳಲ್ಲಿ ಸಮಭಾಗಿಯಾಗಿ ಬಾಳು. ಅರಕ್ಷಣ ನೀನು ಅನಾಥಳೆಂಬ ಕೊರಗು ತೊರೆದು ನನ್ನೊಂದಿಗೆ ಸಖಳಾಗಿ ಬಾಳು. ಅರಕ್ಷಣ ಕೂಡ ನಿನ್ನ ಬಾಳು ಕಾಮಧೇನು ಕಲ್ಪವೃಕ್ಷ ಮಾಡುತ್ತೇನೆ. ಆಯ್ತೇ?
ನೋಡಿ ಗಂಗಾಧರ್, ನಾನಂತೂ ನಿಮ್ಮನ್ನೇ ನಂಬಿದ್ದೀನಿ. ಹಾಲಂತ ತಿಳಿದು ವಿಷವನ್ನು ಕೊಟ್ಟರು ಸಹಿತ ಕುಡಿಯುತ್ತೇನೆ. ಆದ್ರೆ ಶಂಕರನ ಕುಟುಂಬದಿಂದ ನನಗೆ ಯಾವ ಅಪಾಯ ಆಗಲಾರ್ದಂತೆ ನನ್ನ ರಕ್ಷಣೆ ಮಾಡುವ ಭಾರ ನಿಮ್ಮದು.
ಆಯ್ತು, ಅದರ ಭಾರ ನನಗಿರಲಿ. ನೀನು ಮಾತ್ರ ಶಂಕರನನ್ನು ನಿನ್ನ ಪ್ರೀತಿ ಪಂಜರದಲ್ಲಿ ಬಂಧಿಸಿಟ್ಟಿರು. ನೀನು ಹೇಳಿದ ಹಾಗೆ ಅವನು ಕೇಳುವಂತೆ ಮಾಡುತ್ತಿರು. ಮುಂದಿನ ಕೆಲಸ ನಾನು ನೋಡಿಕೊಳ್ಳುತ್ತೇನೆ.
ಓಕೆ ಡಾರ್ಲಿಂಗ್, ನಿಮ್ಮ ಮಾತು ನನಗೆ ವೇದವಾಕ್ಯ. ನಾನೀಗ ಬರ್ತೇನೆ. ಬಾಯ್.